ಈ ಪರಿಸರದಾರ ಹಿರಿಯರು, ರಾಜಕೀಯ ಧಾರ್ಮಿಕ ಮುಂದಾಳುವಾದ ನ್ಯಾಯವಾದಿಯಾದ ನಮ್ಮ ಮಾತಾ ಕಾರ್ಯಕ್ರಮಗಳ ಸಹಕಾರ ಕೊರ್ಪಿನಾರು ಆರು ಸಭೆಲೇಸದ ಗುರ್ಕಾರ್ಮೆನ್ ವಹಿಸೋಡು ಪಣದಕ್ಕೇನೊಂದು ದೇವೇರ್ನ ಸುಗಿಪು ಬಾರಿ ಮುಖ್ಯ. ದೇವೇರ್ನ ಅನುಗ್ರಹ ಇತ್ತನಂದಾಂಡ ಅವು ಸುಸಾಂಗವಾದ ಪೊರ್ಲುಡೆ ಆಪುಣು ಪನ್ಪುನವು ನಮ್ಮ ನಂಬಿಕೆ. ಇತ್ತ ದೇವೇರ್ನ ಸುಗಿ ಸುಗಿಪುಗಾದ ಅಂಗನವಾಡಿದ ಟೀಚರ್ ಶ್ರೀಮತಿ ಮೀನಾ.
ಗಣನಾಯಕ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ನಿನ್ನನು ಪೂಜಿಪೆ, ವಿದ್ಯಾರಂಭದಿ ನಿನ್ನನು ಪೂಜಿಪೆ, ವಿದ್ಯೆ ಪಾಲಿಸು ಎಮಗೆ ಗಣನಾಯಕ, ವಿದ್ಯೆ ಪಾಲಿಸು ಎಮಗೆ ಗಣನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಶಸ್ತ್ರಾರಂಭದಿ ನಿನ್ನನು ಪೂಜಿಪೆ, ಶಸ್ತ್ರಾರಂಭದಿ ನಿನ್ನನು ಪೂಜಿಪೆ, ಶಸ್ತ್ರ ಪಾಲಿಸು ಎಮಗೆ ಗಣನಾಯಕ, ಶಸ್ತ್ರ ಪಾಲಿಸು ಎಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ವಂದನೆಲು ಶ್ರೀಮತಿ ಮೀನಾ ಇಂಬೆರೆಗು ಬಾರಿ ಪೊರ್ಲುಡೆ ಆದಿವಂದಿತ ಸರ್ವ ವಿಘ್ನ ನಿವಾರಕ ವಿನಾಯಕನು ಸ್ತುತಿ ಮಂತೇರು. ಅಂಚನೆ ನಮ್ಮ ಮಾಗಣೆ ದೇವರು ಶ್ರೀ ಸೋಮನಾಥ ದೇವರಿಗೆ ತರೆಬಗ್ಗ ಒಂದು ನಮ್ಮ ಆರಾಧ್ಯ ದೇವರು ಶ್ರೀರಾಮ ಭಜನಾ ಮಂದಿರದ ಶ್ರೀರಾಮ ಲಕ್ಷ್ಮಣ ಸೀತಾ ಸಹಿತ ಆಂಜನೇಯಗ್ ವಂದನೆ ಮಂತೊಂದು ಸುಗಿತೊಂದು ಈ ಪರಿಸರದ ಕೊಲ್ಯ ಮಲಯಾಳ ಕೂಡಿದ ಮಲಯಾಳ ಚಾಮುಂಡಿ ಅಪ್ಪೇನು ನೆನವರಿಕೆ ಮಂತೊಂದು ಪರಿಸರದ ಮಾತ ದೈವ ದೇವರಿನ ಎನ್ನಿಯೊಂದು ಕಾರ್ಯಕ್ರಮವನ್ನು ದುಂಬರಿಸೊಂದುಲ್ಲ. ಬತ್ತಿಂಚಿ ಬಿನ್ನೆರೇನು ಪೊರ್ಲುಡೆ ಎದ್ಕೊನ್ನವು ನಮ್ಮ ಕರ್ತವ್ಯ. ಇತ್ತ ಪ್ರಾಸ್ತಾವಿಕ ಪಾತೆರದೊಟ್ಟಿಗೆ ಮಾತೆರೆಲ್ಲ ಎದುಕೊಂಡ್ರೆ ಉಲ್ಲೇರು ಶ್ರೀರಾಮ ಭಜನಾ ಮಂದಿರದ ಮಾಜಿ ಅಧ್ಯಕ್ಷರು ಶೇಖರ್ ಕನೀರ್ತೋಟ.
ಗ್ರಾಮದ ದೇವರೇನ ಸೋಮನಾಥ ದೇವರಿಗೆ ತಲೆಬಗ್ಗ ಒಂದು ಅಪ್ಪೆ ಮಲಯಾಳ ಚಾಮುಂಡಿ ದೇವರಿಗೆ ತಲೆಬಗ್ಗದು ಬ್ರಹ್ಮಶ್ರೀ ನಾರಾಯಣ ಗುರುವಿನ ಆಶೀರ್ವಾದೋಡು ಶ್ರೀರಾಮ ದೇವರನ ಆಶೀರ್ವಾದದೊಟ್ಟಿಗೆ ಹನುಮಂತನ ಆಶೀರ್ವಾದೊಟ್ಟಿಗೆ ಶ್ರೀರಾಮ ಫ್ರೆಂಡ್ ಸರ್ಕಲ್ದ ಶ್ರೀರಾಮ ಭಜನಾ ಮಂದಿರದ ಅಂಗಸಂಸ್ಥೆಯನ್ನ ಶ್ರೀರಾಮ ಫ್ರೆಂಡ್ ಸರ್ಕಲ್ ಅಂಚನೆ ಶ್ರೀರಾಮ ಮಹಿಳಾ ಮಂಡಲದ ಜೊತೆ ಟೀನಿ ವಾರ್ಷಿಕ ಕಾರ್ಯಕ್ರಮ ನಡಪೆರುಂಡು. ಈ ಒಂಜಿ ಕಾರ್ಯಕ್ರಮದ ಗುರುಕರ್ಮೇನ್ ವಹಿಸಿರಲ್ಲಿರು ನಮ್ಮಾರೆ ಈ ಭಾಗೋಡು ನಂಗೆ ಮಾತ ಜನಪ್ರಿಯರಾದ ಈ ಒಂಜಿ ನಮ್ಮೊಟ್ಟಿಗೆ ಭಾರಿ ಸಹಕಾರ ಕೊರ್ನಂಚಿನ ಶ್ರೀಯುತ ಸದಾಶಿವ ಉಳ್ಳಾಲ್ ಅಧ್ಯಕ್ಷರೇ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಮೇರೆನೆ ಶ್ರೀರಾಮ ಫ್ರೆಂಡ್ ಸರ್ಕಲ್ ಅವೇಲಕ ಶ್ರೀರಾಮ ಮಹಿಳಾ ಮಂಡಲದ ಪರವಾದ ಹೃತ್ಪೂರ್ವಕವಾದ ಸ್ವಾಗತ ಮತ್ತೊಂದಲ್ಲ.
ಶ್ರೀಯುತ ಸದಾಶಿವ ಉಳ್ಳಾಲ್ ಇಂಬೆರೆಗ್ ಜೀವನ್ ಗಟ್ಟಿ ಇಂಬೆರ್ ಬತ್ತದ ಸ್ವಾಗತದ ಗೌರವಾರ್ಪಣೆ ಮನ್ಪೊಡು ಪಣದಕ್ಕೆ ಏನೊಂದುಲ್ಲೆ. ಶಾಲು ಪಾರ್ದು ಸ್ಮರಣಿಕೆ ಕೊರ್ದು ನೆಂಪುದ ಕಾಣಿಕೆ ಕೊರ್ದು ಅರೆನೆ ಎದ್ಕೊನೋಡು.
ಅವೇಲಕ ನಮ್ಮಾರೆ ಐನ ಉದ್ಯಮಿಲು ಮಹೇಶ್ ಶೆಟ್ಟಿ ಸ್ಪಂದನ ಕನ್ಸ್ಟ್ರಕ್ಷನ್ ಮಂಗಳೂರು ಮೇರ್ಲ ನಮ್ಮೊಂಜಿ ಲೆಪ್ಪುಗು ಒಟ್ಟಿಗೆ ಎಂಗ್ಲು ಬರ್ಪ ಪಂಡು ಭರವಸೆ ಕೊರ್ದು ನಮ್ಮನ್ನು ಬೆರಿ ಪೂಜೆ ನಂಚಿನ ಮಹೇಶ್ ಶೆಟ್ಟಿ ಬೇರೆಲ್ಲ ಶ್ರೀರಾಮ ಫ್ರೆಂಡ್ ಸರ್ಕಲ್ ಅವೇಲಕ ಶ್ರೀರಾಮ ಮಹಿಳಾ ಮಂಡಲದ ಪರ ಹೃತ್ಪೂರ್ವಕವಾದ ಮೇರೆ ಸ್ವಾಗತ ಮತ್ತೊಂದಲ್ಲ.
ಶ್ರೀಯುತ ಮಹೇಶ್ ಶೆಟ್ಟಿ ಇಂಬೆರೆಗ್ ಅಶೋಕ್ ಮಾಡೋರು ಇಂಬೆರ್ ಬತ್ತದ ಸ್ವಾಗತದ ಗೌರವಾರ್ಪಣೆ ಮನ್ಪೊಡು ಪಣದಕ್ಕೆ ಏನೊಂದುಲ್ಲೆ. ಶಾಲು ನೆಂಪುದ ಕಾಣಿಕೆ ಅಶೋಕ್ ಮಾಡೋರು.
ಅವೇ ರೀತಿ ನಮ್ಮನೆ ಕೈತಲ್ದ ಬಿಲ್ಲವ ಸಂಘದ ಅಧ್ಯಕ್ಷರೆಲ್ಲ ನಮ್ಮ ಶ್ರೀರಾಮ ಭಜನಾ ಮಂದಿರಕ್ಕೂ ಪ್ರತಿ ವರ್ಷ ನಂಗೆ ಹಾಲ್ ಒಂಜಿ ಉಚಿತವಾದ ಕೊರ್ಪುನಂಚಿನ ಬಿಲ್ಲವ ಸಂಘದ ಅಧ್ಯಕ್ಷರೇನ ಶ್ರೀಯುತ ಹರೀಶ್ ಬುಂಡೋಲಿ ಮೇರೆಲ್ಲ ಶ್ರೀರಾಮ ಫ್ರೆಂಡ್ ಸರ್ಕಲ್ ಶ್ರೀರಾಮ ಮಹಿಳಾ ಮಂಡಲದ ಹೃತ್ಪೂರ್ವಕವಾದ ಸ್ವಾಗತ ಮತ್ತೊಂದಲ್ಲ.
ಶ್ರೀಯುತ ಹರೀಶ್ ಮುಂಡೋಳಿ ಇಂಬೆರೆಗ್ ದಿನೇಶ್ ಪರಿಯತ್ತೂರು ಇಂಬೆರ್ ಬತ್ತದ ಸ್ವಾಗತದ ಗೌರವಾರ್ಪಣೆ ಮನ್ಪೊಡುಕೇನೊಂದುಲ್ಲೆ. ಶ್ರೀಯುತ ದಿನೇಶ್ ಪರಿಯತ್ತೂರು ಬರಡು ಸ್ವಾಗತದ ಗೌರವಾರ್ಪಣೆ ಶಾಲು ಪಾಡ್ದು ನೆಂಪುದ ಕಾಣಿಕೆ ಕೊಡು. ಅಂಚನೆ ಸತೀಶ್ ಕುಂಪಲ ನಮ್ಮ ಇನ್ನಿತ ಕಾರ್ಯಕ್ರಮದ ಗುರುಕಾರ್ಯರು ಶ್ರೀಯುತ ಸತೀಶ್ ಕುಂಪಲ ಆರು ವೇದಿಕೆಗೆ ಬರೋಡಾರೇನು ಗೌರವಪೂರ್ವಕವಾದ ವೇದಿಕೆಗೆ ಎತ್ಕೊಂಡು ಬಣ್ಣದಕ್ಕೆ ಏನೊಂದುಲ್ಲೆ. ಧನಂಜಯ ಗಟ್ಟಿ ಇಂಬೆರೆಡ್ದು ಸ್ವಾಗತ ಗೌರವ ಹರೀಶ್ ಮುಂಡೋಳಿ ಇಂಬೆರೆಗೆ ನಮ್ಮ ಕೈತಲ್ಲ ಕೊಲ್ಯ ಬಿಲ್ಲವ ಸೇವಾ ಸಮಾಜದ ಅಧ್ಯಕ್ಷರು ಸೊಲ್ಮೇಲು.
ಅವೇಲಕ ಅವೇಲಕ ನಾಸೀರ್ ಉಚ್ಚೆಲ್ ಉದ್ಯಮಿಲು ಅಧ್ಯಕ್ಷ ಉದ್ಯಮಿಲು ಅಂಚನೆ ಅಧ್ಯಕ್ಷರೇ ಸೋಮೇಶ್ವರ ವಲಯ ಕಾಂಗ್ರೆಸ್ ಬೇರೆಲ್ಲ ಶ್ರೀರಾಮ ಫ್ರೆಂಡ್ ಸರ್ಕಲ್ ಅವೇಲಕ ಶ್ರೀರಾಮ ಮಹಿಳಾ ಮಂಡಲದವರ ಹೃತ್ಪೂರ್ವಕವಾದ ಸ್ವಾಗತ ಮತ್ತೊಂದಲ್ಲ.
ಶ್ರೀಯುತ ನಾಸಿರ್ ಇಂಬೆರೆಗ್ ಚೇತನ್ ಇಂಬೆರು ಬತ್ತದ ಗೌರವಾರ್ಪಣೆ ಮನ್ಪೊಡು ಬಣ್ಣದಕ್ಕೆ ಏನೊಂದುಲ್ಲೆ. ಚೇತನ್ ಬೇಗ ಬಲೆ.
ಶಾಲು ನೆಂಪುದ ಕಾಣಿಕೆ ಕೊಡ್ದು ಅರೇನು ಈ ಸಭೆಗೆ ಎದ್ಕೊಂದುಳ್ಳೇರು ಚೇತನ್ ಸೊಲ್ಮೇಲು.
ಅವೇ ರೀತಿ ಅಶ್ವಥ್ ಗಟ್ಟಿ ಅಡ್ಕ ಉಪವಲಯ ಅರಣ್ಯಾಧಿಕಾರಿ ಮೂಡಬಿದ್ರೆ ಮೆರನದಲ್ಲ ಜಿಂಜ ಪರಿಚಯ ಮಾಡೋದು ನಮ್ಮ ದುವೆ ಗ್ರೌಂಡ್ ಕ್ರಿಕೆಟ್ಗೆ ಬಂದು ನಮ್ಮೊಟ್ಟಿಗೆ ಒಟ್ಟಿಗೆ ಬೆರಿ ಬೊಟ್ಟೊಂದಿತ್ತು ನಂಚಿನ ಅಶ್ವಥ್ ಗಟ್ಟಿ ಮೇರೆಲ್ಲ ಶ್ರೀರಾಮ ಫ್ರೆಂಡ್ ಸರ್ಕಲ್ ಅವೇಲಕ ಶ್ರೀರಾಮ ಮಹಿಳಾ ಮಂಡಲದ ಪರ ಹೃತ್ಪೂರ್ವಕ ಸ್ವಾಗತ ಮತ್ತೊಂದಲ್ಲ.
ಶ್ರೀಯುತ ಅಶ್ವಥ್ ಗಟ್ಟಿ ಈ ಮೇರೆಗೆ ಜಿತೇಶ್ ಈ ಮೇರೆ ಬತ್ತದ ಸ್ವಾಗತದ ಗೌರವಾರ್ಪಣೆ ಮನ್ಪಡು. ಜಿತೇಶ್ ನಮ್ಮ ಮೂಡಬಿದ್ರೆ ಉಪವಲಯ ಅರಣ್ಯಾಧಿಕಾರಿ ಅಶ್ವಥ್ ಗಟ್ಟಿ ಅಡ್ಕ ಈ ಮೇರೆಗೆ ಜಿತೇಶ್ ಈ ಮೇರೆದು ಸ್ವಾಗತದ ಗೌರವಾರ್ಪಣೆ.
ಅವೇ ರೀತಿ ಹೊನ್ನಯ್ಯ ಪೂಜಾರಿ ಕನೀರ್ ತೋಟ ಮೆರ್ಲ ಈ ಬಾಗೋಡು ಈ ರಂಗವೇದಿಕೆ ಮೋನೆಗೆ ಕಲ್ಲರ್ ಬಾರ್ದು ನಾಟಕ ಮಂತನಂಚಿನ ನಮ್ಮ ವ್ಯಕ್ತಿ ಮೇರವನ್ನ ಮೈಸೂರು ಇತ್ತನಲ್ಲ ಇತ್ತೆ ನಮ್ಮ ಊರು ನಮ್ಮ ಮಿತ್ತ ಪ್ರೀತಿ ದೀದ ಬೈದೇರು ಮೇರೆಲ್ಲ ಶ್ರೀರಾಮ ಫ್ರೆಂಡ್ ಸರ್ಕಲ್ ಅವೇ ರೀತಿ ಶ್ರೀರಾಮ ಮಹಿಳಾ ಮಂಡಲದ ಪರ ಹೃತ್ಪೂರ್ವಕವಾದ ಸ್ವಾಗತ ಮತ್ತೊಂದಲ್ಲ.
ಶ್ರೀಯುತ ಹೊನ್ನಯ್ಯ ಪೂಜಾರಿ ಈ ಮೇರೆಗೆ ಈಶ್ವರ್ ಕನೀರ್ ತೋಟ ಈ ಮೇರೆ ಬತ್ತದ ಸ್ವಾಗತದ ಗೌರವಾರ್ಪಣೆ ಮನ್ಪಡು ಬಣದಕ್ಕೆ ಏನೊಂದಿಲ್ಲ. ನಮ್ಮ ಶ್ರೀರಾಮ ಭಜನಾ ಮಂದಿರದ ಮಾಜಿ ಅಧ್ಯಕ್ಷರು ಈಶ್ವರ್ ಕನೀರ್ ತೋಟ.
ನಮ್ಮ ಊರುಡೆ ಪುಟ್ಟಬಲತನಂಚಿನ ನಮ್ಮ ಸವಿತಾ ಗಟ್ಟಿ ಪಿಲಾರ್ ಮೆರ್ಲಾ ಅರಣ್ಯ ಇಲಾಖೆ ಮಂಗಳೂರು ಉದ್ಯೋಗ ಮಂತೊಂದು ಮೇರೆಗಳ ಶ್ರೀರಾಮ ಫ್ರೆಂಡ್ ಸರ್ಕಲ್ ಅವೇಲಕ ಶ್ರೀರಾಮ ಮಹಿಳಾ ಮಂಡಲದ ಪರ ಹೃತ್ಪೂರ್ವಕವಾದ ಸ್ವಾಗತ ಮತ್ತೊಂದಲ್ಲ.
ಶ್ರೀಮತಿ ಶವಿ ಸವಿತಾ ಗಟ್ಟಿ ಪಿಲಾರಿ ಈ ಮೇರೆಗೆ ಶ್ರೀಮತಿ ಶಾರದಾ ಗಟ್ಟಿ ಈ ಮೇರೆ ಬತ್ತದ ಶಾಲು ನೆಂಪುದ ಕಾಣಿಕೆ ಕೊರಡು ಬಣ್ಣದಕ್ಕೆ ಏನೊಂದಿಲ್ಲ. ಶ್ರೀಮತಿ ಶಾರದಾ ಗಟ್ಟಿ ಪೋಲೆ ಅವಳು ಬರೊಂದುಲ್ಲೇರು ಆರ ದುಂಬುದ ನೃತ್ಯ ಪ್ರದರ್ಶನಕ್ಕೆ ತಯಾರದುಲ್ಲೇರು ನಮ್ಮ ಶ್ರೀಮತಿ ಶಾರದಾ ಗಟ್ಟಿ.
ಭಜನಾ ಮಂದಿರದ ಅಧ್ಯಕ್ಷರು ನಮ್ಮೊಟ್ಟಿಗೆ ಪ್ರತಿ ವರ್ಷ ಎಲ್ಲ ಒಟ್ಟಿಗೆ ಸೇರೊಂದು ನಮ್ಮ ಮಂದಿರದ ಪೂಜೆ ಮಂತೊಂದು ಪೂಜೆ ಪುರಸ್ಕಾರ ಮನ್ಪುನಂಚಿನ ನಮ್ಮ ಅಶೋಕ್ ಗಟ್ಟಿ ಸೋಮೇಶ್ವರ ಸರಸ್ವತಿ ಕಾಲೋನಿ ಬೇರೆಗೆಲ್ಲ ಬೇರೆಗೆಲ್ಲ ಶ್ರೀರಾಮ ಭಜನಾ ಮಂದಿರ ಅಂಚನೆ ಶ್ರೀರಾಮ ಫ್ರೆಂಡ್ ಸರ್ಕಲ್ ಬರ ಹೃತ್ಪೂರ್ವಕವಾದ ಸ್ವಾಗತ ಮತ್ತೊಂದಿಲ್ಲ. ಅವೇ ರೀತಿ ವೇದಿಕೆಗೆ ಸತೀಶ್ ಕುಂಪಲ್ಲ ಬರೋಡು ಬಂದು ಕೇನೋದಿಲ್ಲ.
ಸತೀಶ್ ಕುಂಪಲ ಅರೇನು ವೇದಿಕೆಗೆ ಎದ್ಕೊಂದುಲ್ಲ.
ಅವೇ ರೀತಿ ಶ್ರೀ ಸತೀಶ್ ಕುಂಪಲ ಕಾರ್ಯದರ್ಶಿಗಳು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಅವೇಲಕ ಬಾಲಕೃಷ್ಣ ಮಂದಿರೋಡು ಭಾರಿ ಸಮಯದಿಂಚಲ ಒಂಜಿ ಕೃಷ್ಣನ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ಅತ್ತಂದ ಮೆರವಣಿಗೆ ಮುಖಾಂತರ ಭಾರಿ ಯಶಸ್ವಿ ಮಂತ್ರ ಸತೀಶ್ ಕುಂಪಲ ಮೇರೆಲ್ಲ ಶ್ರೀರಾಮ ಫ್ರೆಂಡ್ ಸರ್ಕಲ್ ಅವೇಲಕ ಶ್ರೀರಾಮ ಭಜನಾ ಮಂದಿರದ ಪರ ಹೃತ್ಪೂರ್ವಕ ಸ್ವಾಗತ ಮಾತೋದಿಲ್ಲ.
ಶ್ರೀಯುತ ಸತೀಶ್ ಕುಂಪಲ ಇಂಬೆರಿಗೆ ಯೋಗೀಶ್ ಕೊಲ್ಯ ಇಂಬೆರು ಬತ್ತದ ಸ್ವಾಗತದ ಗೌರವಾರ್ಪಣೆ ಮನ್ಪಡು ಬಣದಕ್ಕೇನೊಂದಿಲ್ಲ. ಶ್ರೀಯುತ ಯೋಗೀಶ್ ಕೊಲ್ಯ ಇಂಬೆರಿಡ್ದು ಸ್ವಾಗತದ ಗೌರವಾರ್ಪಣೆ ಸತೀಶ್ ಕೊಲ್ಯ ಇಂಬೆರಿಗೆ.
ಅವೇ ರೀತಿ ಶ್ರೀರಾಮ ಮಹಿಳಾ ಮಂಡಲ ಅಧ್ಯಕ್ಷರಲ್ಲ ನಮ್ಮ ಹಿರಿಯರ್ಲ ನಂಗೆ ಮಾರ್ಗದರ್ಶಿಗಳ ನಂಚಿನ ಶ್ರೀಮತಿ ಚಂಚಲಾಕ್ಷಿ ಮೇರೆಲ್ಲ ಶ್ರೀರಾಮ ಫ್ರೆಂಡ್ ಸರ್ಕಲ್ ಅವೇಲಕ ಶ್ರೀರಾಮ ಮಹಿಳಾ ಮಂಡಲದ ಪರವಾದ ಹೃತ್ಪೂರ್ವಕವಾದ ಸ್ವಾಗತ ಮತ್ತೊಂದಲ್ಲ. ಅವೇಲಕ ಶ್ರೀರಾಮ ಫ್ರೆಂಡ್ ಸರ್ಕಲ್ದ ಅಧ್ಯಕ್ಷರು ಧೀರಾಜ್ ಗಟ್ಟಿ ಕೊಲ್ಯ ಮಾತೆರೆಲ್ಲ ಒಟ್ಟಿಗೆ ಸೇರೋ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಬಂದೇರು. ಮೇರೆಗೆಲ್ಲ ಶ್ರೀರಾಮ ಫ್ರೆಂಡ್ ಸರ್ಕಲ್ ಆದ ಶ್ರೀರಾಮ ಮಹಿಳಾ ಮಂಡಲದ ಮಾತೆನ ಪರವಾದಲ ಹೃತ್ಪೂರ್ವಕವಾದ ಸ್ವಾಗತ ಮಂತೊಂದಲ್ಲ. ಅವೇಲಕ ಇತ್ತೆ ಗೌರವಾರ್ಪಣಾ ಕಾರ್ಯಕ್ರಮ ನಡಪೇರುಂಡು.
ಪ್ರಾರ್ಥನೆ ಒಂಜಿ ಮುಖ್ಯ ಅಂಗಾಣ ಅಂಚನೆ ತುಡರು ಬೆಳಗಾವನವು ದೇವರನ ಎದುರು ತುಡರು ತೋಜಾವ್ನಿ ತುಡರು ಬೆಳಗಾವ್ನಿ ತುಡರು ಅರಲಾವ್ನಿ ನಮ್ಮ ಸಂಪ್ರದಾಯ. ಇತ್ತೆ ದೀಪ ಪ್ರಜ್ವಲನದ ಮೂಲಕ ಈ ಒಂಜಿ ಶ್ರೀರಾಮ ಫ್ರೆಂಡ್ ಸರ್ಕಲ್ದ ಐವತ್ತೈದನೇ ವಾರ್ಷಿಕೋತ್ಸವ ಶ್ರೀರಾಮ ಮಹಿಳಾ ಮಂಡಳಿದ ಹದಿನೈದನೇ ವಾರ್ಷಿಕೋತ್ಸವಕ್ಕೆ ಚಾಲನೆ ಕೊರಡು ಪಡೆದು ನಮ್ಮ ಪರಿಸರದ ಹಿರಿಯರು ಶ್ರೀಯುತ ಸದಾಶಿವ ಉಳ್ಳಾಲ್ ಅರಡಕೇನೊಂದುಲ್ಲೆ. ಮಾತಾ ಗಣ್ಯ ಬಿನ್ನೇರು ಇದಕ್ಕೆ ಕೈ ಸೇರಾವಡು ಅಧ್ಯಕ್ಷರು ಸತೀಶ್ ಕುಂಪಲ ಮಾತಾ ಬಿನ್ನೇರ್ನಕುಲು ಒಟ್ಟು ಸೇರೊಂದು ದೀಪ ಪ್ರಜ್ವಲನದ ಮೂಲಕವಾದ ಸಂಸ್ಥೆ ಐವತ್ತೈದು ನಾನೊಂಜಿ ಸಂಸ್ಥೆ ಪದಿನೈದು ಇಂಚ ಜಂಟಿಯಾದ ಶ್ರೀರಾಮ ಫ್ರೆಂಡ್ ಸರ್ಕಲ್ ಬೊಕ ಶ್ರೀರಾಮ ಮಹಿಳಾ ಮಂಡಳಿದಕಲು
ಶುಭಂ ಕುರು ತ್ವಂ ಕಲ್ಯಾಣಂ
ವಾರ್ಷಿಕೋತ್ಸವದ ಸಂಭ್ರಮದ ಲೇಸಿನ ಅಟ್ಟಣೆ ಬಂದಿದ್ದೇವೆ.
ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಓ ದೀಪ ಬ್ರಹ್ಮರೂಪಸ್ತ್ವಂ.
ಬೊಲ್ಪು ಮೂಡ್ದು ಬರೊಂದುಂಡು. ಶ್ರೀರಾಮ ಭಜನಾ ಮಂದಿರ, ಶ್ರೀರಾಮ ಫ್ರೆಂಡ್ ಸರ್ಕಲ್, ಶ್ರೀರಾಮ ಮಹಿಳಾ ಮಂಡಳಿ ಕೊಲ್ಯದ ಮೂಜಿ ಸಂಸ್ಥೆಯಲ್ಲಿ ಒಟ್ಟು ಸೇರೊಂದು ಜತೆ ಜತೆಯಾದ ವಾರ್ಷಿಕೋತ್ಸವನ ಆಚರಿಸಾವನಿ. ಕೋಡೆ ಶ್ರೀರಾಮ ಭಜನಾ ಮಂದಿರದ ಎಲ್ಪತ್ತ ಮೂರನೇ ವಾರ್ಷಿಕೋತ್ಸವ ಅರ್ಧ ಏಕಹ ಭಜನೆಡು ಪುಲ್ಯಕಾಂಡೆ ಶುರುವಾದ ಅರ್ಧ ರಾತ್ರಿಡು ಭಜನಾ ಮಂಗಲೋತ್ಸವಡು ಮುಗಿತಲಾಂಡು. ಇನಿ ಶ್ರೀರಾಮ ಫ್ರೆಂಡ್ಸ್ ಸರ್ಕಲ್ ಬೊಕ ಮಹಿಳಾ ಮಂಡಳಿದ ಕಲ ವಾರ್ಷಿಕೋತ್ಸವ ಜಂಟಿಯಾದ ಆಚರಣೆ ಒಂದುಂಡು. ವೇದಿಕೆಡು ಆಚರಣೆ ಆಪುನ ಸಭಾ ಕಾರ್ಯಕ್ರಮದ ಪೊರ್ಲು ಒಂಜಿ ರೀತಿ ಆಂಡ ವೇದಿಕೆದ ಎದುರು ಪ್ರದರ್ಶನ ಆಯಿನಂಚಿನ ನೃತ್ಯ ಕಾರ್ಯಕ್ರಮದ ಸಂಭ್ರಮ ನನೊಂಜಿ ರೀತಿ. ನನಲ ಈ ನೃತ್ಯ ಪ್ರದರ್ಶನ ದುಂಬರಿಯರುಂಡು, ನಾಟಕ ಪ್ರದರ್ಶನ ಆಯರೆಂಡು. ನೆತ್ತ ಪಿರೌಡು ಅವೇತೋ ಕಾರ್ಯಕರ್ತೆಯರ್ನ ಶ್ರಮ ಅವು ಸರಿಸುಮಾರು ಒಂಜಿ ತಿಂಗಳು ದುಮ್ಮು ಉಂಡು. ಮಹಿಳಾ ಮಂಡಳಿದಕುಲು ಪ್ರಸಾದ ತಯಾರು ಮನ್ಪುನ ಹಿಡ್ದು ಪಿದರ್ದು ಮಾತಾ ಕಾರ್ಯಕ್ರಮಡು ಸಹ ಸಹಕಾರ ಜವಣೇರು ಈ ಒಂಜಿ ವೇದಿಕೆ ಅಲಂಕಾರಡ್ದು ಪತ್ತದು ಮಾತಾ ಕಾರ್ಯಕ್ರಮಡು ಬೆನ್ಪುನಂಚಿನ ಬೆನ್ಪಾಟಿಗೆ ಈ ಮಾತಾ ಶ್ರಮಲ ಸಂಭ್ರಮದ ರೂಪೊಡು ಇನಿ ವಾರ್ಷಿಕೋತ್ಸವದ ರೂಪೊಡು ಇನಿ ವೇದಿಕೆಡು ಮೂರ್ದು ಬರೋದುಂಡು. ದೀಪ ಪ್ರಜ್ವಲನೆ ಮಂತಿನಂಚಿನ ದೀಪನು ಬೆಳಗಾಯಿನಂಚಿನ ಅರಳನಂಚಿನ ನಮ್ಮ ಪರಿಸರದ ಹಿರಿಯರು ಶ್ರೀಯುತ ಸದಾಶಿವ ಉಳ್ಳಾಲ್ ಸಂದೇಶದ ನಲ್ನುಡಿನ ಕೊರಡು ಬಣ್ಣದಕ್ಕೇನೊಂದುಲ್ಲೆ ಮಾತ ಮಲ್ಲ ಬಿನ್ನೇರನ ಕಳ್ಡ ಒಂಜಿ ವಿನಂತಿ ಮಾತೆರ್ಲ ಚುಟುಕುದ ಸಂದೇಶ ಕೊರಡು ಬಣ್ಣದಕ್ಕೇನೊಂದುಲ್ಲೆ.
ಶ್ರೀರಾಮ ಫ್ರೆಂಡ್ ಸರ್ಕಲ್ ನಂಗೆ ಮಾತ ತೆರಿಲೆಕ್ಕ ಸುಮಾರು ಐವತ್ತೈದನೇ ವರ್ಷಡ್ ರಾಮ ಭಜನೆ ಮಂದಿರದ ಒಟ್ಟಿಗೆ ಕೈ ಸೇರೊಂದು, ಅವೇ ರೀತಿ ಮಹಿಳಾ ಮಂಡಲ ಕೂಡ ಒಟ್ಟಿಗೆ ಕೈ ಸೇರೊಂದು ಎಡ್ಡೆ ಕೆಲಸನ ಮಲ್ಪೊಂದು ಬೈದಿನ ಈ ಪರಿಸರ ನಂಗೆ ಮಾತ್ರೆಗಳ ಪ್ರತಿಯೊಂಜಕ್ಲ ಕಷ್ಟ ಸುಖಕ್ಕೂ ಸ್ಪಂದನೆ ಮಲ್ಪುನಂಚಿನ ರಡ್ಡು ಸಂಸ್ಥೆಲು ಈ ಸಂದರ್ಭಡು ಅಕ್ಲ ವಾರ್ಷಿಕೋತ್ಸವ ಆಚರಿಸಿನಂಚಿನ ಈ ಸಂದರ್ಭಡು ನಿಖಲ್ ಮಾತಾ ನಾಟಕ ತುಯರ ಬಾರಿ ಉಮೇದುಡು ಉಲ್ಲಾರು. ಮಾತೆರೆಗ್ಲೆ ಭಗವಂತೆ ಎಡ್ಡೆ ಆಯುರಾರೋಗ್ಯ ಕೊರಡು ಪಂದು ನಮ್ಮ ಮಾತೆರ್ಲ ಎಡ್ಡೆ ರೀತಿಯ ಈ ಕಾರ್ಯಕ್ರಮನ ದುಂಬಗ್ಲ ನನತ್ ಎಡ್ಡೆ ರೀತಿಯ ಕಾರ್ಯಕ್ರಮ ಬೆಳಗುಲಕ್ಕ ನಮ್ಮ ಮಾತೆಲ್ಲ ಸೇರಿದು ಕೆಲಸ ಮಲ್ಪಗ ಪಂಡೊಂದು ಇನಿ ಒಂಜಿ ಇಂಚಿನ ಒಂಜಿ ಸಂದರ್ಭಡು ಈ ಯುವಕ ಶ್ರೀರಾಮ ಫ್ರೆಂಡ್ ಸರ್ಕಲ್ ಬಕ್ಕ ಮಹಿಳಾ ಮಂಡಲದ ಪ್ರತಿಯೊಂಜಿ ಪದಾಧಿ ಅಧ್ಯಕ್ಷರ ಬಕ್ಕ ಪ್ರತಿಯೊಂಜಿ ಪದಾಧಿಕಾರಿಗಳಿಗೆ ಎನ್ನ ಸೊಲ್ಮೆನ ಸಂದ ಒಂದು ಈ ಸಂದರ್ಭ ನಿಖಲೊಟ್ಟಿಗೆ ಉತ್ತದ ಪಾತ್ರ ಅವಕಾಶ ಮಲ್ತು ಕೊರ್ಚಿನ ಕೊರ್ನಂಚಿನ ನಿಖಲ ಮಾತೆರೆಗ್ಲ ಎನ್ನ ಸೊಲ್ಮ ಬಕ್ಕೋರ ಸೊಲ್ಮ ಸಂದ ಒಂದು ಎರಡು ಪಾತ್ರ ಮುಕ್ತಾಯ ಮಲ್ಪ. ಜೈ ಹಿಂದ್.
ಮಾತಾಡಲ್ಲ ವಿನಂತಿ ಚುಟುಕುಡೆ ಸಂದೇಶ ಕೊರಲೆ ತೊಕ್ಕೊಟ್ಟು ಬಾರಿ ಜೋರ್ದ ಬರ್ಸಗೆ ಅಂಚಾದ ನಮ್ಮ ಆಯ್ನಾಥ ಬೇಗ ಸಭಾ ಕಾರ್ಯಕ್ರಮ ಮುಗಿಪಡು. ಇತ್ತೆ ಸುರುಕು ನಮ್ಮ ಮಾನಾದಿಗೆ ಲೇಸನು ಮನ್ಪೆರಲ್ಲ ಬಿಲ್ಲವ ಸೇವಾ ಸಮಾಜ ಕೊಲ್ಯ ಇಂದತ ಅಧ್ಯಕ್ಷರು, ಟ್ರಸ್ಟ್ದ ಅಧ್ಯಕ್ಷರು ಅಥವಾ ಸಮಿತಿದ ಅಧ್ಯಕ್ಷರು, ಟ್ರಸ್ಟ್ ಅಧ್ಯಕ್ಷರು, ಅಂಚನೆ ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಕೋಟೆಕಾರ ಕೆಳಗಿನ ಗುತ್ತು ಕೃಷ್ಣ ಶೆಟ್ಟಿ, ಅಂಚನೆ Someshwara friends circle friends club S F C ಪಿಲಿನಲಿಕೆದ ಈ ವರ್ಷದ ಸುರುತ ಸ್ಥಾನದ ವಿಜೇತ ತಂಡ ಆಯ್ತ ಅಧ್ಯಕ್ಷರ ವೇದಿಕೆಗೆ ಬರಡು. ನಮ್ಮ ನಮ್ಮ ವಿಧಾನ ಪರಿಷತ್ತದ ಅಧ್ಯಕ್ಷರು ಯು ಟಿ ಖಾದರ್ನ ಈ ಪೊರ್ತುಡು ಮಾನಾದಿಗೆ ಮನ್ಪುನಂಚಿನ ಒಂಜಿ ಗೌರವಾರ್ಪಣೆದ ಕಾರ್ಯಕ್ರಮನ ಅಟ್ಟಣೆ ಮಂತಿ ತಾಂಡ ಆರು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಮಹಾಪ್ರಬಂಧಕರು ಶ್ರೀಯುತ ಹರ್ಷವರ್ಧನ್ ಆರು ವೇದಿಕೆಗೆ ಬರಡು. ಮಾತೆಲ್ಲ ಬೇಗ ಬಲೆ. ಬಿಲ್ಲವ ಸೇವಾ ಸಮಾಜ ಕೊಲ್ಯ ಟ್ರಸ್ಟ್ ನೇತ ಅಧ್ಯಕ್ಷರು ವೇಣುಗೋಪಾಲ್, ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಜನರಲ್ ಮ್ಯಾನೇಜರ್ ಮಹಾಪ್ರಬಂಧಕರು ಹರ್ಷವರ್ಧನ್, ಅಂಚನೆ Someshwara friends club S F ಸಿದ ಪಿಲಿನಲಿಕೆದ ತಂಡದ ವಿಶ್ವನಾಥ್. ಮಾತಾ ಗಣ್ಯ ಬಿನ್ನೇರ್ನಕಲು ಈ ಸಾಧಕ ಸಂಸ್ಥೆಲೆಗ್ ಮಾನದಿಗೆ ಮನ್ಪೊಡು ಪಣದಕ್ಕೆ ಏನೊಂದಿಲ್ಲ. ಕೊಲ್ಯ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್, ಕೊಲ್ಯ ಬಿಲ್ಲವ ಸೇವಾ ಸಮಿತಿ, ಕೊಲ್ಯ ಬೊಕ್ಕ ಕೊಲ್ಯ ಮಹಿಳಾ ಮಂಡಳಿ, ನಾರಾಯಣಗುರು ಮಹಿಳಾ ಮಂಡಳಿ ಅವೇತೋ ವರ್ಷೊಡ್ದು ಈ ಪರಿಸರಡು ಸಾಮಾಜಿಕ ಧಾರ್ಮಿಕ ಸೇವಾ ಚಟುವಟಿಕೆಗಳ ಒಟ್ಟೊಟ್ಟಿಗೆ ಈ ಪರಿಸರಡೊಂಜಿ ಸುಸಜ್ಜಿತ ಬಿಲ್ಲವ ಸೇವಾ ಸಮಾಜನ ಕಟ್ಟದು ಪೊರ್ಲುದ ನಾರಾಯಣಗುರು ಸಭಾಮಂದಿರಲ್ಲ ಕಟ್ಟದು, ಧ್ಯಾನ ಮಂದಿರಲ್ಲ ಕಟ್ಟದು ಜನಕ್ಲೆಗ್ ಒಂಜಿ ಮಾದರಿ ಸಂಸ್ಥೆ ಅದು ಬೆಳಗೊಂದುಂಡು. ಅಂಚನೆ ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರಿ ಸಂಘ ರೈತರಿಗೆ ವಿಶೇಷವಾದ ಕಡಿಮೆ ಬಡ್ಡಿಡು ಸಾಲ ಕೊರ್ಪಿನ ಮೂಲಕವಾದ ಸಾಧಕ ಸಂಸ್ಥೆವಾದ ಅಜಿಪ ಅಜಿಪತ್ತೈದು ವರ್ಷದಲ್ಲಿ ಹೆಚ್ಚ ಕಾಲ ಈ ಪರಿಸರಡು ನಮ್ಮ ಪರಿಸರಡು ಒಂಜಿ ಮಾದರಿ ಸಂಸ್ಥೆ ಅದು ಸಹಕಾರಿ ಸಂಘ ಅದು ಕಾರ್ಯನಿರ್ವಹಿಸೊಂದುಂಡು. ಅಂಚನೆ Someshwara friends club S F C ಪಿಲಿನಲಿಕೆಡು ಅಭೂತಪೂರ್ವ ಸಾಧನೆ ಮಂತಿನಂಚಿನ ನಮ್ಮ ಪೆರ್ಮೆದ ತಂಡ ಸೋಮೇಶ್ವರದ ತಂಡ ಈ ವರ್ಷದ ಪಿಲಿನಲಿಕೆ ಎರಡು ಸಾವಿರದ ಇರುವತ್ತ ಮೂಜಿ ಪಿಲಿನಲಿಕೆಡು ಐದು ಲಕ್ಷದ ಸುರುತ ಇನಾಮುನು ಗೆಂದಿನಂಚಿನ ತಂಡ. ಈ ಮೂಜಿ ಸಾಧಕ ಸಂಸ್ಥೆಲೆಗಳ ಮಾತೆಲ್ಲ ಜೋರ್ದ ತಾಟಿ ಬಟ್ಟುದು ಅಭಿನಂದನೆ ಸಲ್ಲಿಸಾವಡು ಬಣ್ಣದಕ್ಕೆ ಏನೊಂದಿಲ್ಲ. ಮೂಜಿ ಸಾಧಕ ಸಂಸ್ಥೆಲೇನು ಇನಿ ಶ್ರೀರಾಮ ಫ್ರೆಂಡ್ ಸರ್ಕಲ್ ಬೊಕ ಶ್ರೀರಾಮ ಮಹಿಳಾ ಮಂಡಳಿದಕಲು ತಂಕಲ್ನ ವಾರ್ಷಿಕೋತ್ಸವದ ಸಂದರ್ಭಡು ಗುರುತಿಸಾದ ಗೌರವಿಸಬಂದುಳ್ಳರು. ನಮ್ಮ ಪರಿಸರಡು ನಮ್ಮ ಊರಿಗೂ ಪೆರ್ಮೆ ಕಂತಿನಂಚಿನ ತಂಡಲು ಈ ತಂಡಲೇನು ಗುರುತಿಸಾದ ಗೌರವಿಸಾವನಂಚಿನ ಒಂಜಿ ಸಂಭ್ರಮದ ಕಾರ್ಯಕ್ರಮ. ಮಾರ್ಲ ಮಾತೆಲ್ಲ ಜೋರ್ದ ತಾಟಿ ಬೊಟ್ಲೆ ಅಂಚನೆ ಮಾತೆಲ್ಲ ಒಂಜಿ ಪ್ರಾರ್ಥನೆ ಮನ್ಪುಲೆ. ವರುಣ ದೇವರನ ಕೃಪ ನಮಕ್ ಉಪ್ಪಡು, ನಮ್ಮ ಕಾರ್ಯಕ್ರಮ ಮುಗಿನೇಟಾಣ್ಲ ವರುಣ ದೇವರು ಅಂತ ಕೃಪೆ ತೋರಡು.
ವಾರ್ಷಿಕೋತ್ಸವದ ಸಂದರ್ಭಡ್ ವೇದಿಕೆ ಪುನಃ ಮಾತ ಆತ್ಮೀಯರೇ, ಈ ಒಂಜಿ ವಾರ್ಷಿಕೋತ್ಸವ ಬಾರಿ ಪೊರ್ಲುಡು ನಡಪೊಡೊಂದು ಪಂಡದು ನಮ್ಮ ಮಾತೆಲ್ಲ ಈತ್ ಬಂಗ ಬತ್ತದು ಪೂರ ಮಲ್ತಿನಿ. ನಮ್ಮ ಕಾರ್ಯಕ್ರಮ ಶ್ರೀರಾಮ್ ಫ್ರೆಂಡ್ ಸರ್ಕಲ್ದ ಸುಗಮವಾದ ನಡಪೆರೆ ದೇವರ ಅನುಗ್ರಹ ಮಲ್ಪಂಡ ದೇವರ ಪ್ರಾರ್ಥನೆ ಮಲ್ತದೆ ಅನ್ನ ಪಾತ್ರನಂತ.
ಒಂಜೇ ಪಾತ್ರಡು ಸಭೆಲೇಸ್ತ ಗುರ್ಕಾರ್ಮೆನ್ ವಹಿಸು ನಂಚಿನ ಸತೀಶ್ ಕುಂಪಲರಿಗೆ, ತುಡರ್ ಬೆಳಗಾಯಿ ನಂಚಿನ ಸತೀಶ್ ಉಳ್ಳಾಲ್ರಿಗೆ, ಅಂಚನೆ ಮಲ್ಲ ಬಿನ್ನೆರಾದ ಬತ್ತದ ನಂಗೆ ಸಹಕಾರ ಕೊರನಂಚಿನ ಉದ್ಯಮಿ ಮಹೇಶ್ ಶೆಟ್ಟಿ, ಕೊಲ್ಯ ಬಿಲ್ಲವ ಸಮಾಜದ ಅಧ್ಯಕ್ಷರು ಹರೀಶ್ ಮುಂಡೋಳಿ, ಉದ್ಯಮಿ ನಾಸಿರ್ ಉಚ್ಚಿಲ್, ಅಶ್ವಿತ್ ಗಟ್ಟಿ ಅಡ್ಕ, ಉಪವಲಯ ಅರಣ್ಯಾಧಿಕಾರಿಗಳು ಮೂಡಬಿದ್ರೆ, ಅಂಚನೆ ಕನೀರ್ ತೋಟದ ನಮ್ಮ ರೈಲ್ವೆ ಇಲಾಖೆ ಹುಬ್ಬಳ್ಳಿದ ಅಧಿಕಾರಿಗಳು ಶ್ರೀಯುತ ಹೊನ್ನಯ್ಯ ಪೂಜಾರಿ, ಅರಣ್ಯ ಇಲಾಖೆ ಕುಡ್ಲದ ಅಧಿಕಾರಿಗಳು ಶ್ರೀಮತಿ ಸವಿತಾ ಗಟ್ಟಿ ಬಿಲಾರ್ ಮಕ್ಕಳಿಗೆ ಮಾತೆರೆಗಳು ಒಂದೇ ಪಾತ್ರ ಸೊಲ್ಮೆ ಸಂದ ಒಂದು.